ಹೊಯ್ಸಳ ಸಾಮ್ರಾಜ್ಯದ ನಿಜವಾದ ಸ್ಥಾಪಕನೆಂದರೆ ಅದು ಎರಡನೇ ವೀರಬಲ್ಲಾಳ. ಈತನ ಶೌರ್ಯದ ಬಗ್ಗೆ ನಾನಿಂದು ನಿಮಗೆ ತಿಳಿಸಿಕೊಡುತ್ತಿದ್ದೇನೆ. ಎರಡನೇ ವೀರಬಲ್ಲಾಳನಿಗೆ ಚೋಳ ಸಾಮ್ರಾಜ್ಯ ಪ್ರತಿಷ್ಠಾಪನಾಚಾರ್ಯ ಅಂತಲೂ ದಕ್ಷಿಣ ಚಕ್ರವರ್ತಿ ಅಂತಲೂ ಹೊಯ್ಸಳ ಸಾಮ್ರಾಟ ಎನ್ನುವಂಥ ಬಿರುದಿತ್ತು. ಇವರು ಚೋಳರೊಂದಿಗೆ ವಿವಾಹ ಸಂಬಂಧವನ್ನು ಕೂಡ ಹೊಂದಿದ್ದರು. ಚೋಳರು ಪಾಂಡ್ಯರಿಂದ ರಾಜ್ಯಭ್ರಷ್ಟರಾದಾಗ ಎರಡನೇ ವೀರಬಲ್ಲಾಳನು ಪಾಂಡ್ಯರನ್ನು ಸೋಲಿಸಿ ಮತ್ತೆ ತಂಜಾವೂರಿನಲ್ಲಿ ಚೋಳರನ್ನು ಪ್ರತಿಷ್ಠಾಪಿಸುತ್ತಾನೆ. ಎರಡನೇ ವೀರಬಲ್ಲಾಳನು ಚಾಲುಕ್ಯರನ್ನು ಬದಿಗೆ ಸರಿಸಿ ಹೊಯ್ಸಳ ಸಾಮ್ರಾಜ್ಯದ ನಿಜವಾದ ಸ್ಥಾಪಕನೆಂಬ ಬಿರುದಿಗೆ ಪಾತ್ರನಾದನು. ಈತ ಹೊಯ್ಸಳರ ವೀರದೊರೆ ವಿಷ್ಣುವರ್ಧನನ ಮೊಮ್ಮಗ. ಎರಡನೇ ವೀರಬಲ್ಲಾಳನು ಸಾವಿರದ ನೂರ ಎಪ್ಪತ್ತ್ಮೂರರಲ್ಲಿ ತನ್ನ ತಂದೆಯನ್ನು ಪದಚ್ಯುತಗೊಳಿಸಿ ಅಧಿಕಾರದ ಗದ್ದುಗೆಯನ್ನು ಏರುತ್ತಾನೆ. ಈ ಬಲ್ಲಾಳನ ತಂದೆ ಮೊದಲನೇ ನರಸಿಂಹ. ಈತನು ಚಾಲುಕ್ಯರ ದೊರೆ ತೈಲಪನನ್ನು ಯುದ್ಧದಲ್ಲಿ ಕೊಂದು ಹಾಕುತ್ತಾನೆ. ಇವನ ಕಾಲದಲ್ಲಿ ಹೊಯ್ಸಳರ ಸಾಮ್ರಾಜ್ಯದ ಗಡಿ ತುಂಗಭದ್ರಾ ನದಿಯವರೆಗೂ ಹಬ್ಬಿತ್ತು. ಪ್ರವಾಸಿಗ ವಿಲಿಯಂ ಕೋಯಿಲ್ನ ಪ್ರಕಾರ ಎರಡನೇ ವೀರಬಲ್ಲಾಳನು ತನ್ನ ಅಜ್ಜ ವಿಷ್ಣುವರ್ಧನನ ಪ್ರತಿರೂಪವನ್ನು ಹೊಂದಿದ್ದನು.